ನಮಸ್ಕಾರ ಎಲ್ರಿಗೂ, welcome to the channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಇದೇನಪ್ಪ ಬ್ಲಾಗ್ ಸ್ಟಾರ್ಟಿಂಗಲ್ಲೇ ಹೊಳೆ ತೋರಿಸ್ತೀನಿ ಅಂದ್ಕೋಬೇಡಿ. ಹೊಳೆ ನದಿ ನೀವೇನಂತೀರ ಅದು, ನಾವು ಹೊಳೆ ಅಂತೀವಿ. ನಮ್ಮ ಸುಷ್ಮನ್ ಆಂಟಿ ಮಗಳು ಬಂದಿದ್ಲು ನಮ್ಮ ಮನೆಗೆ. ಪ್ರೀವಿಯಸ್ ಬ್ಲಾಗಲ್ಲಿ ನೋಡಿರ್ತೀರ, ಚಿಕ್ಕ ಮಗುದು. ಅವಳು ಬಂದಿದ್ಲು. ಸೊ ಅವಳು ನೋಡಬೇಕಂತ ಹೇಳ್ತಿದ್ಲು ಪಾಪ. ಪ್ರೀವಿಯಸ್ ಡೇ ಕರ್ಕೊಂಡು ಬಂದಿದ್ಲು, ಜೋರು ಮಳೆ ಬಂತು. ಸೊ ಹಾಗಾಗಿ ವಾಪಸ್ ಬಂದಿದ್ರು ಅವರು. ಹಾಗಾಗಿ ಇವತ್ತು ಅವಳು ಹೊರಡ್ತಿದ್ಲು. ಹಾಗಾಗಿ ಇವರೆಲ್ಲ ಬಂದಿದ್ದರು. ನಮ್ಮ ಚಿಕ್ಕಿ ಮಗಳು ಸುಷ್ಮಾ, ನನ್ನ ತಂಗಿ, ಇವರೆಲ್ಲರೂ ಬಂದಿದ್ದರು. ಹಾಗೆ ಅಲ್ಲೊಂದು ಚಿಕ್ಕದಾಗಿ ಒಂದು ಕಿರಾಣಿ ಅಂಗಡಿ ಓಪನ್ ಆಗಿತ್ತು ಹೊಳೆ ಸೈಡೆ. ಸೊ ಅವರೆಲ್ಲ ಅವ್ರಿಗೆ ಸ್ವಲ್ಪ ಬಿಸ್ನೆಸ್ ಕೊಡ್ಲಿಕ್ಕೆ ಹೋಗಿದ್ದರು, ಎಲ್ಲ ತಿಂಡಿ ತಿನ್ಲಿಕ್ಕೆ ಹೋಗಿದ್ರು. ಎಷ್ಟೇ ದೊಡ್ಡವರಾದರೂ ಈ ಥರ ಮೂಮೆಂಟ್ನ ಎಂಜಾಯ್ ಮಾಡಬೇಕು ಅಲ್ವಾ. ಸೊ ಅವರೆಲ್ಲ ಅಲ್ಲಿ ಏನೇನು ಬೇಕು ಎಲ್ಲ ತಗೊತಿದ್ರು. ಇದೆ ಅವ್ರು ತಗೊಂಡಿರೋ ಐಟಮ್ಸು ಎಲ್ಲ ತಗೊಂಡು ಸ್ವಲ್ಪ ಅವ್ರಿಗೆ ಬಿಸ್ನೆಸ್ ಕೊಟ್ಟು ಬಂದರು. ಇವಾಗ ಅವರು ಮನೆಗೆ ಬಂದಿದ್ದೆ, ಇಮಿಡಿಯೇಟ್ ಹೊರಟರು ಹೊನ್ನಾವರಕ್ಕೆ, ಅಂದರೆ ಅವ್ರ ಆಂಟಿ ಮಗಳನ್ನ ಬಿಟ್ಟು ಬರಲಿಕ್ಕೆ. ಸೊ ವಿಡಿಯೋನ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ.
ಇಲ್ಲಿ ಅದೇ ಅಣ್ಣ ಹೋಗುರೋಗಣ ಹಾರಾಡೋ ಇಂದು ಹಕ್ಕಿಗಳ ಬಿಡಿದುಕೊಂಡು ಕಾಣೋಳು.
ಅಣ್ಣ ಒಂಚೂರು ಜಾಸ್ತಿ ಕೊಟ್ಟೆ ಬಿಸಾಡ್ತೆ.
ಹಿಡ್ಕ, ಇಲ್ಲೇ ಹಿಡು, ಡಸ್ಟ್ಬಿನ್ ಅದ್ ನಮ್ಮ ಮನೆಗೆ.
ಅಣ್ಣ ಒಂದ್ ಹನಿ ತಾಕಿ ಅಣ್ಣ ಕಿಟಕಿ. ನಾವು ಫೈನ್ ಇದ್ದೀನಿ, ನಾನ್ ತುಂಬಾ ಕರಿ ಕರಿ ಆಕ್ಚುಲಿ ತುಂಬಾ ವೈಟ್ ಇದ್ದೀನಿ, ಇದ್ರಲ್ಲಿ ಬ್ಲ್ಯಾಕ್ ಬರ್ತಾ ಇದ್ದೀನಿ ಅಷ್ಟೇ.
ನಮ್ಮ ಅದಕ್ಕೆ ಕ್ಯಾಮರಾ ಸ್ವಲ್ಪ ಚೆನ್ನಾಗಿ
ಮಳೆ ಬರ್ತಿಲ್ಲ ಅಷ್ಟೇ.
ಎಷ್ಟಾಗಿದೆ? ಅದೆರಡು ಇದೆರಡು ಹಾಕ್ರೆ ಎರಡೆರಡು ಬೇಡಾಗಿತ್ತು, ಒಂದ್ ಹಾಕ್ಬೇಕಿತ್ತು ಅದು.
ಕಡಿಮೆ ತಗೊಳ್ಳಿ.
ಎರಡು.
DJ BRK DJ BRK DJ BRK.
ಯಪ್ಪ ರೂಪ ದೀಪ ಯವ್ವ ಅವೆಲ್ಲ ಪ್ರಜ್ವಲ ಮತ್ತು ಬಾರ ಹೆಂಗವಳು ಬಾರೆ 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 ಬಾರೆ
ಇವಳು ನೀಲಾಂಜನ ಆಹ ಭೂಮಿಯಾಗೆ ಅಪರೂಪ.
ಬಾರೆ ಬಾರೆ.
ಬಜ್ಜು.
ಆದ್ರೆ ಅಣ್ಣ ಮರ್ತೆ ಕೈರಿ.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ. ನಿನ್ನ ಹೃದಯದಾಣೆ ಹೃದಯದಲ್ಲಿ ಪ್ರೀತಿ ಇದೆ. ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿವೆ. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು
ಸೊ ಬರೋದೇ ನೈಟ್ ಆಗಿತ್ತು, ಮತ್ತೇನು ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ನೈಟೇ ಹೊರಟು ಬಂದರು, ಯಾಕಂದರೆ ನೆಕ್ಸ್ಟ್ ಡೇ ಪೂಜೆ ಕೊಡೋದಿತ್ತು ಪಪ್ಪನ ಕಡೆ ದೇವಸ್ಥಾನದಲ್ಲಿ. ಸೊ ನೆಕ್ಸ್ಟ್ ಡೇ ಅಲ್ಲಿಗೆ ಹೋಗಿದ್ವಿ.
ಚಿಕ್ಕಿ ಚಿಕ್ಕಿ ಅಟ್ಟ ಮಾಡು, ಟಕ್ ಮಾಡು.
ಅರೆ ಇಲ್ಲಿ ಆರ್ಯ.
ಮತ್ತೆ ಮತ್ತೆ.
ಮತ್ ಸ್ವಲ್ಪ ಆಗಲ ಮಾಡ್ರೆ ಬೀಳ್ತಾ ಕಾಲ.
ಹಾ, ಮಾಡು.
ಮಾಡು ಆರ್ಯ.
ದಡ್ಡರ್ ಮೇನೆಲ್ಲ ತೋರ್ಸು ನಿನ್ ಕರೆಕ್ಟ್.
ಇವ ಬೀಳುವ ಮರಿತು.
ಸ್ವಾಮಿ ಕೈ ಮುಗಿ ಹೋಗು, ಸ್ವಾಮಿ ಕೈ ಮುಖ ಹೋಗು ಆರ್ಯ, ಸ್ವಾಮಿ ಕೈ ಮುಗಿ.
ಹಿಡ್ಕ.
ಸ್ವಾಮಿ ಕೈ ಮುಗ್ಕೊತ.
ಮುಂದೆ ಮುಂದೆ ಕಲ್ಲೋಗು.
ಅಲ್ಲೋ ಕೈ ಮುಕ್ಕ ಬರ ಹೋಗ.
ಕೈ ಅಡ್ಡ ಬೇಡ, ಅಡ್ಬೇಡ, ಅಡ್ಬೇಡ, ಅಡ್ಬೇಡ. ತಾತಪ್ಪ ಹೆಂಗ್ ಮಾಡಿದ್ರು?
ಅವನ್ ಠಾ ಮಾಡಿದ್ರಾಗ ಅವನ.
ಒಂದ್ ಕಾಲ್ ಲಕ್ಕ.
ಹಿಡ್ಕಣಲ್ಗ.
ಹಾ, ಎಲ್ಲ ರೆಡಿ ಅದ್ರಿ. ಪಪ್ಪು ಕಾಲ್ ಮಾಡಿ. ಗಾಡಿ ಪಪ್ಪ ಎಂತದು ಗಾಡಿ ಎಂತ ತಾತನ್ ಕರ್ಕೋರಿ, ಪ್ಯಾಟೆ ಹೋಗ್ರಿ.
ಬಾಯ್ ಬಾಯ್. ಅವಳು ಬಾಯ್ ಅಂತೆ.
ನಿಮ್ಮ ಅಳಿನ್ ಫೈಟ್ ಕಾಣಲ್ ಕಣ. ಆ ನಮ್ಮನಿ ಫೈಟ್ ಮಾಡ್ತಾನೆ ಕಾಣ್ದಿ ನಿಂಗೆ. ಯಾವ ನಮೂನಿ ಜೋಕ್.
ಕರಾಟಿ ಕರಾಟಿ.
ಅಣ್ಣ ಒಂದು ಸೇಮ್.
ಹೌದಲ್ಲ ಮರೆ. ಹಿಡ್ಕ.
ಮಾಡೋದು ಕಾಣಲ್ಲ ಕಾಲಲ್ಲ.
ಆಯ್ತು, ಈಗ ಕಾಲ ಒತ್ತಿ ಮಾಮ. ಸಾಮಾನ್ಯ ಅದೆಂತ ಪುಂಜಿ.
ಸೊ ಇವಾಗ ಎಲ್ಲರೂ ರೆಡಿಯಾಗಿ ಹೊರಟ್ವಿ. ನಮ್ಮೂರಲ್ಲಂತೂ ಸಖತ್ ಮಳೆ. ದೇವಸ್ಥಾನಕ್ಕೆ ಹೋಗ್ತಿರೋದು ಅದೇ ಭಟ್ಕಳದ ಶಿರಲ್ಲಿರೋ ಹಾದಿಮಸ್ ದೇವಸ್ಥಾನ. ಅದು ವರ್ಷದ ಪೂಜೆ ಕೊಡೋದಿತ್ತು, ಹಾಗಾಗಿ ಎಲ್ಲರೂ ಒಟ್ಟಿಗೆ ಹೋಗಿದ್ವಿ. ತುಂಬ ಬ್ಲಾಗ್ಸಲ್ಲಿ ನಾನು ಆಲ್ರೆಡಿ ತೋರಿಸಿದ್ದೀನಿ ಈ ದೇವಸ್ಥಾನನ, ಬಟ್ ಇನ್ನೊಂದು ಸಲ ನೋಡಿ, ಓಕೆನಾ?
ಯಾರು ಯಾರ್ಯಾರು ಬರಲಿಲ್ಲ, ನಾವು ಬಂದು ಯಾರು ಬಂದ, ನಾವೇ ಫಸ್ಟ್ ಬಂದಾಗ ಮತ್ತೆ ಯಾರು ಬರಲಿಲ್ಲ, ಯಾರು ಬರಲಿಲ್ಲ ಅಂದ್ರೆ.
ಅವ್ನು ಕಾಣಮ್ಮ ಅಲ್ಲಿ ಚೈನ್ ಸರಿ ಮಾಡು
ಕೆಲಸ ಕೊಟ್ಟ ಕೆಲಸ.
ತಮ್ಮ.
ಕೂಗ್ಲಿ ತಗೊಂಡು ಕಣ ಮಗ ಸೀರೆ.
ಅಲ್ಲ, ಫೋನಾಗ ಮಾತಾಡ್ತಾಳಲ್ಲ, ಯಾರಾದ್ರೂ ಫೋನಾಗ ಮಾತಾಡ್ತಿದ್ರೆ ಅವಳು ತಗ ಮಾತಾಡ್ತಲ್ಲ ಅದಕ್ಕೆ.
ಅನ್ನದಲ್ಲಿ ಹೋಗು ಮಗ.
ಬಿದ್ದು ಬಿದ್ದಲ್ಲಿ ಕೈ ಮುಗಿ.
ಬಾಯ್.
ಇದಾಗಿತ್ತು ಇವತ್ತಿನ ಪುಟ್ಟ ಬ್ಲಾಗ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಜಾಸ್ತಿ ವಿಡಿಯೋ ಏನು ಮಾಡಿಲ್ಲ ದೇವಸ್ಥಾನದಲ್ಲಿ ಕೂಡ. ಆಮೇಲೆ ಮನೆಗೆ ಹೋದ್ಮೇಲೂ ಕಂಟಿನ್ಯೂ ಮಾಡಿಲ್ಲ. ಮೇ ಬಿ ಅವತ್ತೇ ನನ್ನ ತಂಗಿ ಬೆಂಗಳೂರಿಗೆ ಹೊರಟ್ಲು ಅನಿಸುತ್ತೆ. ಹಾಗಾಗಿ ಈ ವಿಡಿಯೋನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗುವ ಇನ್ನೊಂದು ಹೊಸ ಬ್ಲಾಗ್ ಜೊತೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.
ಮೈಯ ಮೇಲೆ ಜಾರಿ ಹೋಗಲು ಗಾಜಾಗಲೇ ನಿನ್ನ ಅಂದ ಚಂದ ತೋರಲು ಮಂಜಾಗಲೇ ನಿನ್ನ ಕೋಪ ತಂಪು ಮಾಡಲು ತೇರಾಗಲೇ ನಿನ್ನ ಹೊತ್ತುಕೊಂಡು ಹೋಗಲು.